ನಮಸ್ಕಾರ ಸ್ನೇಹಿತರೆ. ನಮಸ್ಕಾರ ಸಿದ್ದು.
ನಮಸ್ಕಾರ ಅಣ್ಣ, ಹೇಗಿದ್ದೀರಾ?
ನಮಸ್ಕಾರ. ನೋಡಿ ಸ್ನೇಹಿತರೆ, ಇವರು ಸಿದ್ದು ಅಂತ ಗುಂಡ್ಲುಪೇಟೆಯ ಜನಪ್ರಿಯ ಕಲಾವಿದರಾಗಿರ್ತಕ್ಕಂಥ ಜಾಕಿ ಅವರ ಅಪ್ಪಟ ಶಿಷ್ಯ ಸಿದ್ದು ಅಂತ. ಇವರ ಹೆಸರನ್ನ ನಾವು ಮಿಮಿಕ್ರಿ ಸಿದ್ದು ಅಂತ ಕರಿತೇವೆ. ಯಾಕಂದರೆ ಇವರು ಮಿಮಿಕ್ರಿಯಲ್ಲಿ ಹಲವು ಜನರ, ರಾಜಕಾರಣಿಗಳ ಹಾಗೂ ಸಿನಿಮಾ ನಟರ ಧ್ವನಿಗಳನ್ನು ಅದ್ಭುತವಾಗಿ ಮಾಡ್ತಾರೆ. ಹಾಗಾಗಿ ಸಿದ್ದು ಅವರೇ ನಮಸ್ಕಾರ. ತಾವು ಅಂಗ್ಳ ಗ್ರಾಮದವರು, ಗುಂಡ್ಲುಪೇಟೆ ತಾಲೂಕು ಅಂಗ್ಳ ಗ್ರಾಮದವರು. ಈ ಒಂದು ಮಿಮಿಕ್ರಿ ಕಲೆಗೆ ಎಷ್ಟು ವರ್ಷ ಆಯಿತು ನೀವು ಬಂದು?
ನಾನು 10th ಓದ್ತಾ ಇದ್ದೆ, ಅವಾಗಲಿಂದ ಇದು ಅಭ್ಯಾಸ ಆಗೋಯ್ತಿದೆ.
ಹಾಂ, ಅಭ್ಯಾಸ. ಸಿನಿಮಾ ನೋಡಿ ಅಥವಾ ಆರ್ಕೆಸ್ಟ್ರಾ ನೋಡಿ ಮಿಮಿಕ್ರಿ ಕಲ್ತ್ರ?
ಇಲ್ಲ, ನಾನು ಜಾಸ್ತಿ ಫಿಲಮ್ ನೋಡಲ್ಲ.
ಹಾಂ
ನಾನು ಶಂಕರ್ನಾಗ್ ಅವರ ಅಭಿಮಾನಿ ಫಸ್ಟು.
ಹಾಂ
ಅವರ ವಾಯ್ಸ್ ನೋಡಿ ಫಸ್ಟು ಶಂಕರಣ್ಣ ಅವ್ರದ್ದು ಮಾತ್ರ ಮಾತಾಡ್ತಿದ್ದೆ.
ಹಾಂ.
ಇವಾಗ ಎಲ್ಲ ಬರುತ್ತೆ.
ಈಗ ನಿಮ್ಗೆ ಮಿಮಿಕ್ರಿ ಮಾಡೋದಕ್ಕೆ ಸ್ಫೂರ್ತಿ ಮತ್ತು ಪ್ರೇರಣೆ ಯಾರು? ನಾನು ಕೇಳ್ಪಟ್ಟೆ ಗುಂಡ್ಲುಪೇಟೆಯ ಅವರು ನಮ್ಮ ಜಾಕಿ ಇದಾರಲ್ಲ.
ನಮ್ಮ ನಮ್ಮ ಬ್ರದರ್ ಅಣ್ಣ ಅವರು,
ಹಾಂ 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 ಹಾಂ, ಇರಲಿ ಇರಲಿ. ಹಾಂ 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 ಹಾಂ.
ಅವರಿಂದ ಹಲವಾರು ವಾಯ್ಸ್ಗಳನ್ನ ಕಲ್ತ್ಕೊಂಡಿದ್ದೀನಿ. ಅವ್ರು ನೋಡ್ತಾ ನಾನು ಎಲ್ಲ ಅವರ ಆ್ಯಕ್ಟಿಂಗು, ಅವ್ರ ಫೇಸ್ ನೋಡ್ತಾ ನೋಡ್ತಾ ವಿಡಿಯೋ ಮಾಡ್ತಾ ಮಾಡ್ತಾ ನಾನು
ಸಿದ್ದವ್ರೆ ಕಂಟಿನ್ಯೂ ಮಾಡಿ.
ಈಗ ನಾನು ಹೇಳ್ದಂಗೆ ನಮ್ಮ ಆಟೋ ರಾಜ ನಮ್ಮ ಶಂಕರ್ನಾಗ್ ಅವ್ರದ್ದು ಒಂದು ಧ್ವನಿ ತಪ್ಪಿದ್ರೆ ಸಂಸೆ.
ಹ್ಞೂ ಹ್ಞೂ. ಹಾಂ, ಶಂಕರ್ ನಾಗರ ಧ್ವನಿ.
ನನ್ನ ಗೊಬ್ಬರದಿಂದ ಗೋದಾವರಿವರೆಗೂ ಅಂತ ಜನ ಅಂತಾನೆ ಕೊಡಿಸಿಕೊಂಡು ಸಾಂಗ್ಲಿ ಏನೋ ದೇವಸ್ಥಾನದ ಮೂಲ ಹೋದ್ರು ನನ್ನ ಜೊತೆ ಅದು ಜೊತೆ ಬಟ್ಟೆ ಒಂದು ಸೂಟ್ ಕೇಸ್ ಮಾತ್ರ. ಅವಾಗ
ಹಾಗೆ ರೆಬಲ್ ಸ್ಟಾರ್ ಅಂಬರೀಷ್.
ನೋಡಿ, ರೆಬಲ್ ಸ್ಟಾರ್ ರೆಬಲ್ ಸ್ಟಾರ್ ಅಂತ ನಮ್ಮ ಬಾಸ್ ಕೇಳ್ತಾ ಇದ್ರ. ನೋಡ ಚಿಕ್ಕ, ನಿಮಗೆಲ್ಲ ಜಾತಿ ಭೇದ ದೊಡ್ಡದಾದ್ರೆ ನನಗೆ ನನ್ನ ಕುಚಿಕೋ ಮಿಮಿಕ್ರಿ ರಾಜ ಮುಖ್ಯ.
Super super, fantastic sir. ಹಾಗೆ ಸಿದ್ದವ್ರೆ,
ಹೇಳಿ,
ನೀವು ಇನ್ನೊಂದು ಧ್ವನಿಯನ್ನು ಅದ್ಭುತವಾಗಿ ಮಾಡ್ತೀರಿ. ಅವರೇ ನಮ್ಮ ಆಪ್ತ ಮಿತ್ರದಲ್ಲಿ ಬರುವಂತಹ ಅವಿನಾಶ್ ಪಾತ್ರ, ಅವಿನಾಶ್ ಅವರು.
ಯಾರನ್ನು ಹೊರಗಾಕ್ತಾ ಇದ್ದೀರಾ ಅವರನ್ನ ಹೊರಗಾಕಿಂತ ಮುಂಚೆ ನನ್ನ ತಪಸ್ಸಿಗೆ ಭಂಗ ಆಯಿತು. ಅವರ ಮೆಟ್ಲಿಂದ ಹೊರ ಬರಬೇಕಾದ್ರೆ ಅವರ ಮುಖದ ಆಯಸ್ಸನ್ನ ಕಂಡೆ. ನನಗಾಗಲೇ ಗೊತ್ತಾಗಿದ್ದು ನನ್ನ ಫ್ರೆಂಡು ಜಾಕಿ ಅಣ್ಣ ಅಂತ. ಅವರಿಂದ ಇದನ್ನು ಕಲಿಯೋಕ್ಕೆ ನನಗೆ ಸಾಧ್ಯ ಆಯಿತು.
Super super. ಹ್ಞೂ. ಹಾಗೆ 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 ಇನ್ನೊಂದು ಧ್ವನಿ, ಇವರು ಏನಪ್ಪ ಅಂತ ರಸ್.
ಹೆಣ್ಣು ಹಣ್ಣಿದಂಗೆ, ಹಣ್ಣು ತಿಂದಮೇಲೆ ಸಿಪ್ಪೆನ. ನಾನು ಇದುವರೆಗೂ ಯಾವ ಹೆಣ್ಣು ಬಿಟ್ಟಿಲ್ಲ, ಬೀಳೋ ಮಗನೇ ಅಲ್ಲ. ಸಾಕು ಬಿಡಿ.
ಹಾಗೆ ಹಾಗೆ ಇನ್ನೊಂದು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್.
ಯಾಕಂದ್ರೆ ಟಗರ್ ಡೈಲಾಗ್ ಕೇಳೋಕೆ ಇಷ್ಟಪಡ್ತೀನಿ. ನಮ್ಮ ಮಿಮಿಕ್ ರಾಜ್ ಅವ್ರು ಕೇಳ್ತಾ ಇದ್ರೆ, ಕಡ್ಡಿ ಬಿಟ್ಟು ಗಟ್ಸಾಗಿದ್ರೆ ಕೈ ಕೂಡ ಗಟ್ಸಾಗ್ತಾ ಇದೆ ಅಲ್ವಾ?
ಹಾಗೆ ಇನ್ನೊಬ್ಬ ನಟ.
ಕರೆಕ್ಟ್ ಕಣ, ಗುಂಡ್ಗೆ ಭಯ ಇರಬೇಕು, ಅದು ನಮಗೆಲ್ಲ ನಮ್ಮ ಎದುರಾಳಿ ಗುಂಡ್ಗೆ ಇರಬೇಕು. ಚಿನ್ನ ಏನೋ ಕೆಳಗೆ ಬಿದ್ದರೆ ಮೊಳೆ ಚುಸ್ಕೊಂಡ್ರೆ ಓಕೆ ಅಂತೀನಿ, ನೀನು ನೋಡ್ರೆ ಗಾಡಿನ ಮೊಳೆನ ಎಗ್ರಿ ಎಗ್ರಿ ಚುಸ್ಕೋಬೇಕು ಅಂತಿದೀಯ. ಚುಚ್ಚಿಸ್ಕೊಳ್ಳಪ್ಪ. ಹಾ,
ಹಾಗೆ ಇವರು ಇನ್ನೊಬ್ಬರು ನಟ
ನಮ್ಮ ರವಿಶಂಕರ್ ಅವರು.
ರವಿಶಂಕರ್. ಹೌದೌದು, ರವಿಶಂಕರ್.
ಏಯ್, ಏನಾಗಿ ನೋಡ್ತಾ ಇದೀಯ? ಶಾಕ್ ಆಯ್ತಾ? ಆಗ್ಲೇಬೇಕು ಅಂತ ತಾನೇ ಬಂದಿರೋದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ನ ಡಿಪಾರ್ಟ್ಮೆಂಟ್, ಆದರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಏನು ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ಇಂಡಿಯಾ ಮ್ಯಾಪ್ ಡಿಸ್ಟ್ರಿಕ್ಟ್ಗೆ ಕರ್ನಾಟಕ ಮ್ಯಾಪ್ ನಿನ್ನ ಊರಿಗೆ ಕರೆಸಿ ನನಗೆ ಬಿಟ್ಟಲ್ವಾ? ಇನ್ಮೇಲೆ ನನ್ನ ಹುಡುಗರು ನಿನಗೆ ತೊಂದರೆ ಕೊಡ್ತಾನೆ ಇರ್ತಾರೆ, ಕಣ್ಣಲ್ಲಿ ಬಿಟ್ಟು ಆಡಿಸ್ತಾನೆ ಇರ್ತಾರೆ. ಯಾಕಪ್ಪ ಈ ಊರಿಗೆ ಬಂದೆ, ಯಾಕಪ್ಪ ಯಾರ ಮುಖನಾಗ ಎದುರು ಹಾಕೊಂಡು ಅಂತ ಒಂದೊಂದು ದಿನ ಒಂದೊಂದು ಕ್ಷಣ ನಿದ್ದೆ ಅಲ್ಲದೆ ನಿನ್ನ ಅಳ್ಬೇಕು.
Super super
ಜಲ ಜಲ ಜಲಜಾಕ್ಷಿ ಮಿನ ಮಿನ ಮೀನಾಕ್ಷಿ ಆಯ್ತಲ್ಲ ಗಡಿ ಬಾರಿ. ಈ ಸಾಯಿಕುಮಾರ ಕರ್ದ ಅಂದ್ರೆ ಬೆಂಗಳೂರಲ್ಲಿ ಎಂತ ರೌಡಿನೇ ಓಡಾಡಿ ಬರುವಾಗ ಫ್ರಾಲ್ ನೀನೊಂದೇನು ನಾನ್ ಕರೆದ್ರೆ ಬರಲ್ಲ ಅಂತೀಯ? ಕಮಾನ್.
<laughs> ಸೂಪರ್ ಸೂಪರ್. ರಾವ್ ಏನ ಹೆಸರು?
ಅಯ್ಯಪ್ಪ ಊರು ಯಾವ ಸಂತೆ ಹೋಗಿ ಲುಂಗಿನೋ ಅಂಗಿನೋ ತಗೋತೀನಿ ಅಂದ್ರೆ ಅಯ್ಯಪ್ಪ ಯಾವ್ದು ಪುಗ್ಗಿ ತಗೊಳಪ್ಪ ಪುಗ್ಗಿ ತರಬಾಗೋದು ನಾನೇ ಇದ್ದಲ್ಲ ಜಾಕೆಟ್. ಅಯ್ಯಪ್ಪ ಹಗ್ಗ ಹೇಳಿಸ್ತಾವಳಲ್ಲಪ್ಪ ಹಗ್ಗರ.
ಸೂಪರ್. ನೋಡಿ ಸ್ನೇಹಿತರೆ, ಇವರು ಅದ್ಭುತವಾದಂತಹ ಮಿಮಿಕ್ರಿ ಕಲಾವಿದರು ಸಿದ್ದು ಅಂತ. ಇವರು ಮಿಮಿಕ್ರಿ ಮಾಡಿದಾಗ ನನಗೆ ಬಹಳ ಸಂತೋಷ ಆಯಿತು. ಹಾಗಾಗಿ ಇವ್ರನ್ನ ಸಂದರ್ಶನ ಮಾಡುವಂತಹ ಒಂದು ಸೌಭಾಗ್ಯ ನನಗೆ ಬರ್ತು. ಹಾಗಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸಿದ್ದು ಅವರೇ. ನಮಸ್ಕಾರ.
ನಮಸ್ತೆ.